ಹೀಗೆ ಶಾಲೆಯ ಆವರಣದಲ್ಲಿ ಬಣ್ಣ ಬಣ್ಣದ ರಂಗೋಲಿ ಹಾಕಿ ಜಾತ್ರೆಯ ರೀತಿಯಲ್ಲಿ ರಥವನ್ನು ಎಳೆದು ಬರುತ್ತಿರುವ ಮಕ್ಕಳು. ಮತ್ತೊಂದೆಡೆ ಕರ್ನಾಟಕದಲ್ಲಿ ಸಾಧನೆಗೈದ ಕನ್ನಡದ ಕವಿಗಳು, ಸಾಧಕರ ಭಾವಚಿತ್ರಗಳು ರಾರಾಜಿಸುತ್ತಿರುವ ದೃಶ್ಯ. ಮತ್ತೊಂದೆಡೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳ ವೇಷಭೂಷಣ ಧರಿಸಿದ ಪುಟ್ಟ ಪುಟ್ಟ ಮಕ್ಕಳು. ಇದೆಲ್ಲ ದೃಶ್ಯ ಕಂಡು ಬಂದಿರೋದು ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಎನ್ಎಂಕೆ ಶಾಲೆ ಆವರಣದಲ್ಲಿ. ಹೌದು, ಪಟ್ಟಣದ ಎನ್ಎಂಕೆ ಶಾಲೆ ಆವರಣದಲ್ಲಿ ಶನಿವಾರ ಕನ್ನಡಮಯವಾಗಿತ್ತು. ಕನ್ನಡ ರಾಜ್ಯೋತ್ಸವ ನಿಮಿತ್ತ ಎಲ್ಲೆಲ್ಲೂ ಧ್ವಜ ರಾರಾಜಿಸುತ್ತಿದ್ದವು. ವಿದ್ಯಾರ್ಥಿಗಳೇ ನಿರ್ಮಿಸಿದ ಕನ್ನಡದ ತೇರನ್ನು ಚಿಣ್ಣರೇ ಎಳೆದು ಗಮನ ಸೆಳೆದರು. ಇನ್ನು ಎನ್ಎಂಕೆ ಶಾಲೆಯ ಅಧ್ಯಕ್ಷ ಹಾಲಸ್ವಾಮಿ ಮತ್ತು ಕಾರ್ಯದರ್ಶಿ ಎನ್ಎಂ ಲೋಕೇಶ್ ನುಡಿ ಜಾತ್ರೆಗೆ ಚಾಲನೆ ನೀಡಿದ್ರು.
ಬಾರಿಸು ಕನ್ನಡ ಡಿಂಡಿಮವ, ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಜೈ ಭುವನೇಶ್ವರಿ.
ಈ ದಿನ ನಾವು ಕನ್ನಡ ನಾಡ ಹಬ್ಬವನ್ನ, ಕನ್ನಡ ರಾಜ್ಯೋತ್ಸವವನ್ನ ಅದ್ಧೂರಿಯಾಗಿ ನಮ್ಮ ಶಾಲೆಯಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಈ ಆಚರಣೆಯಲ್ಲಿ ನಾವು ರಥವನ್ನ ಮಾಡಿದ್ದೇವೆ. ರಥದಲ್ಲಿ ಭುವನೇಶ್ವರಿಯ ಫೋಟೋವನ್ನು ಇಟ್ಕೊಂಡು ಅದರಲ್ಲಿ ಆ ಪೂಜೆಯನ್ನು ಮಾಡಿ ಜಾತ್ರೆ ಥರ ನಾವು ಇದನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳ ಎಲ್ಲರೂ ಸಹ ಒಂದು ಕನ್ನಡ ನಾಡಿನ ಪ್ರಖ್ಯಾತ ವ್ಯಕ್ತಿಗಳ ವೇಷಭೂಷಣ ತೊಟ್ಟು ಹಾಗೂ ಅವರ ಜೊತೆಯಲ್ಲಿ ಕಂಸಾಳೆ, ಕೋಲಾಟ ಮತ್ತು ನೃತ್ಯಗಳನ್ನು ಮಾಡೋದ್ರ ಮುಖಾಂತರ, ಭರತನಾಟ್ಯ ಆಗಿರ್ಬೋದು, ಇತರ ನೃತ್ಯಗಳನ್ನು ಮಾಡೋದ್ರ ಮುಖಾಂತರ ಆ ರಥವನ್ನು ಎಳ್ಕೊಳ್ತಾ ಬರ್ತಾ ಇದ್ದಾರೆ. ತದನಂತರ ಇದಾದ ನಂತರ ನಾವು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಮ- ಕನ್ನಡದ ಪ್ರಸಿದ್ಧ ಸ್ಥಳಗಳ ಮಾದರಿಗಳನ್ನು ಮಕ್ಕಳು ಮಾಡಿದ್ದಾರೆ. ಅದರ ಒಂದು ಆ, ನಾವು ಅದಕ್ಕೋಸ್ಕರನೇ ಸಪರೇಟ್ ಒಂದು ಜಾಗದಲ್ಲಿ ಅದನ್ನ ಎಲ್ಲರೂ ನೋಡಬಹುದು. ಸೊ ಅಲ್ಲಿ ಯಾರು ಚೆನ್ನಾಗಿ ಮಾದರಿಗಳನ್ನು ಮಾಡಿದ್ದಾರೆ ಅವ್ರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಪ್ರಶಸ್ತಿಯ ನಂತರ ಪ್ರಖ್ಯಾತವಾಗಿರ್ತಕ್ಕಂಥ ಹಾಡುಗಳಿಗೂ ಮತ್ತು ನಾಟಕಗಳನ್ನು ಮಕ್ಕಳು ಎಲ್ಲರನ್ನು ಮನರಂಜಿಸ ಮನರಂಜಿಸಲಿದ್ದಾರೆ. ಮತ್ತೊಮ್ಮೆ ಎಲ್ರಿಗೂ ಕನ್ನಡ.
ಇನ್ನು ಇದೇ ವೇಳೆ ಜನಪದ ಕಲಾ ಪ್ರಕಾರಗಳಾದ ಡೊಳ್ಳು ಕುಣಿತ, ಯಕ್ಷಗಾನ, ನಂದಿ ಧ್ವಜ ಕುಣಿತ, ವೀರಗಾಸೆ, ಕೋಲಾಟ, ಕಂಸಹಳೆ, ತಪಡೆ ವಾದ್ಯ ನುಡಿಯುತ್ತಾ ವಿದ್ಯಾರ್ಥಿಗಳು ಕನ್ನಡಾಂಬೆಯ ಜಯ ಘೋಷಣೆ ಮೊಳಗಿಸಿದರು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳಾದ Kuvempu, Da Ra Bendre, Masti Venkatesh Iyengar, You are Ananthamurthy, Girish Karnad, Chandrashekhar Kambar, Veerarani Kittur Rani Chennamma, Onake Obavva, Madakari Nayaka, Krishnadevaraya ಸೇರಿದಂತೆ ಕನ್ನಡ ನಾಡು ನುಡಿ ನೆಲ ಜಲಕ್ಕೆ ಸೇವೆ ಸಲ್ಲಿಸಿದ ಮಹಾನ್ ವ್ಯಕ್ತಿಗಳ ವೇಷಭೂಷಣ ಧರಿಸಿ ವಿದ್ಯಾರ್ಥಿಗಳು ಸಿಂಗಾರಗೊಂಡಿದ್ದರು. ಒಟ್ಟಾರೆ ಶಾಲೆ ಆವರಣದಲ್ಲಿ ಕನ್ನಡದ ಹಬ್ಬ ಸಂಭ್ರಮದಿಂದ ಆಚರಿಸುವ ಮೂಲಕ ವಿದ್ಯಾರ್ಥಿಗಳು ಮೆಚ್ಚುಗೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಮತ್ತಿತರರಿದ್ದರು.